ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ತುಳಸಿ ರಾಮದಾಸ್, ತುಳಸಿದಾಸ್, ರಾಮಚರಿತ ಮಾನಸ ಬರೆದದ್ದು ಯಾರು? ತುಳಸಿದಾಸ. ಮದುವೆ ಆಯಿತು. ಮದುವೆ ಆದ ಮೇಲೆ ಗಂಡ ಹೆಂಡತಿ ಒಟ್ಟಿಗಿರಬೇಕು ಸಹಜವಾಗಿ. ಗಂಡ ಹೆಂಡತಿ ಒಟ್ಟಿಗಿರಬೇಕು ಅನ್ನುವ ದೃಷ್ಟಿಯಲ್ಲೇ ಮದುವೆ ಆಗೋದು. ಮದುವೆ ಆದ ಮೇಲೆ ಯಾವುದೋ ಊರಿಗೆ ಹೋಗಿದ್ದ, ಬಂದು ನೋಡ್ತಾನೆ ಹೆಂಡತಿಯಲ್ಲಿ ಮನೆಯಲ್ಲಿಲ್ಲ. ಎಲ್ಲೋಗಿದ್ದಾಳೆ? ತಾಯಿ ಮನೆಗೆ. ಸರಿ, ತಾಯಿ ಮನೆಗೆ ಹೊರಟ. ತಾಯಿ ಮನೆಗೆ ಹೋಗಿ ತನ್ನ ಹೆಂಡತಿಯನ್ನು ಸೇರಬೇಕನ್ನುವ ಒಂದೇ ಉತ್ಕಟ ಅಪೇಕ್ಷೆ. ಜೋರು ಮಳೆ ದಾರಿಯಲ್ಲಿ ನೆಂದುಕೊಂಡೇ ಹೋದ. ನದಿ ದಾಟಬೇಕು, ಈಜಿಕೊಂಡು ಹೋದ. ಆಮೇಲೆ ಮನೆ ಹತ್ತಿರ ಹೋಗುವ, ಜೋರಾಗಿ ಸುರಿಯುತ್ತಾ ಇತ್ತು ಮಳೆ. ಮಹಡಿ ಮೇಲೆ ಮನೆ, ಕೆಳಗಿಂದ ಬಾಗಿಲು ಹಾಕಿದ್ದಾರೆ. ಹತ್ತೋದು ಹೇಗೆ? ಎಷ್ಟು ಬಾಗಿಲು ಗುದ್ದಿದ್ರು ಜೋರಾಗಿ ಸುರಿಯುತ್ತಾ ಇದೆ ಮಳೆ. ನೋಡ್ತಾನೆ, ಏನೋ ಹಗ್ಗ ಇಳಿಸಿದ ಹಾಗಿದೆ. ಹಗ್ಗವನ್ನೇ ಹತ್ಕೊಂಡು ಮೇಲೆ ಹತ್ತುತ್ತೇನೆ. ಹತ್ತಿದ ಸ್ವಾಮಿ. ಹತ್ತಿ ಬಾಗಿಲು ತಟ್ತಾನೆ, ದಡ್ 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 ಬಾಗಿಲು ತಟ್ತಾನೆ. ಹೆಂಡತಿನೇ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದು ಅದೇ ಉಪದೇಶ. ಈ ಮಳೆಯಲ್ಲಿ, ಈ ಚಳಿಯಲ್ಲಿ ಆ ನದಿಯನ್ನು ದಾಟಿ ಅಲ್ಲ ಹತ್ತಿದ್ರ ಮೇಲೆ ಹೇಗೆ ಅಂತ. ನೀನೇ ಹಗ್ಗ ಬಿಟ್ಟಿದ್ದೀಯಲ್ಲ, ನಾನು ಮೇಲೆ ಹತ್ತಬೇಕು ಅಂತ ಹಗ್ಗ ಬಿಟ್ಟಿದ್ದೀಯಲ್ಲ, ಎಲ್ಲಿ? ಅಲ್ಲಿ ಹೋಗಿ ನೋಡ್ತಾನೆ ಸ್ವಾಮಿ, ಹಾವು, ಹೆಬ್ಬಾವು. ಇಷ್ಟೆಲ್ಲ ಪಟ್ಕೊಂಡು ಬಂದ್ರಲ್ಲ, ಏನಿದೆ ಅಂತೇಳಿ ನನ್ನ ಹತ್ರ ಬಂದಿರೋದು. ಉಪದೇಶ. ಅದರದ್ದೊಂದು 100ಕ್ಕೆ 10ರಷ್ಟಾದರೂ ಮನಸ್ಸು ರಾಮನ ಕಡೆಗೆ ತಿರುಗಿದ್ರೆ ಆ ಶ್ರೀರಾಮ ದರ್ಶನ ಕೊಡ್ತಿದ್ದಲ್ಲ. ಯಾರ ಉಪದೇಶ? ಹೆಂಡತಿನೇ ಬಾರಿಸಿದ್ದು ಸ್ವಾಮಿ.
ತಿರುಗಿದ ತಿರುಗಿದ, ಅಲ್ಲಿಂದ ತಿರುಗಿದವ ಸ್ವಾಮಿ ಈ ಕಡೆ ನೋಡಲೇ ಇಲ್ಲ. ಯದಹರೇವ ವ್ರಜೇ ತದಹರೇವ ತತ್ಕ್ಷಣೇನೈವ ಪ್ರವ್ರಜೇ. ಮನಸ್ಸು ತಿರುಗಿದ್ದಂದ್ರೇನು ಸ್ವಾಮಿ? ನೀವು ಕೇಳ್ಬೋದು, ಸ್ವಾಮೀಜಿ ಅದು ಹೇಗದು? ಪೂರ್ವಾಭ್ಯಾಸೇನ ತೇನೈವ ಹ್ರಿಯತೆ. ಪೂರ್ವಾಭ್ಯಾಸೇನ ತೇನೈವ ತತ್ರ ತಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೈಹಿಕಂ. ತತ್ರ ಅಲ್ಲಿ ಎಲ್ಲಿ ಹುಟ್ಟಿ ಬಂದಿರ್ತಾನವನು ತನ್ನ ಸಂಸ್ಕಾರಕ್ಕೆ ಸರಿಯಾಗಿ ಹುಟ್ಟುವುದಕ್ಕೊಂದು ತಂದೆ ತಾಯಿಗಳು ಬೇಕು. ತತ್ರ ಅಲ್ಲಿ ಪೌರ್ವದೇಹಿಕಂ ಸ್ಮೃತಿಂ ಲಭತೆ. ತಾನು ಎಲ್ಲಿ ಸಾಧನೆ ಬಿಟ್ಟದ್ದನ್ನುವಂಥದ್ದನ್ನು ಮುಂದುವರಿಸುವುದಕ್ಕಾಗವನು ಮುಂದೆ ಹೋಗ್ತಾನೆ. ಮಹರ್ಷಿ ರಮಣರು ಹುಟ್ಟಿದ್ದು ತಮಿಳುನಾಡು, ತಿರುಚುಳಿ. ವೆಂಕಟರಮಣ ಜನ್ಮನಾಮ, ತಂದೆ ಸುಂದರಮಯ್ಯರ್, ತಾಯಿ ಅಳಗಮ್ಮ, ಅಣ್ಣ ಒಬ್ಬ ಇದ್ದ ಇವತಮ್ಮ. ವೆಂಕಟರಮಣ 30ನೇ ಡಿಸೆಂಬರ್, 30th December 1979, 1879 December 30. ನಾವು ಇಂಗ್ಲೀಷ್ ಕ್ಯಾಲೆಂಡರಲ್ಲಿ ಹೇಳೋದು ಆರ್ದ್ರಾ ದರ್ಶನ ಅಂತೇವೆ. ಆರ್ದ್ರಾ ನಕ್ಷತ್ರ ಪರಮೇಶ್ವರ ಶಿವ ನೃತ್ಯವಾಡಿದ ದಿನಂತೆ ಇವತ್ತಿಗೂ ತಿರುವಾದರೆ ಅಂತಂತಾರೆ. ಆರ್ದ್ರಾ ದರ್ಶನ ಅದು ಡಿಸೆಂಬರ್ ಜನವರಿಯಲ್ಲಿ ಬರುವುದು, ಪುಷ್ಯ ಮಾಸದಲ್ಲಿ ಬರುವುದು. ಈ ಸಲ ಜನವರಿ 10ಕ್ಕಿದೆ. ಜನವರಿ 10ಕ್ಕೆ ಪೌರ್ಣಿಮೆಯೂ ಹೌದು, ತಿರುವಾದರೆ ಆರ್ದ್ರಾ ನಕ್ಷತ್ರವೂ ಹೌದು. ಆರ್ದ್ರಾ ನಕ್ಷತ್ರ ಮುಗಿಯುವುದು, ಪುನರ್ವಸು ಆರಂಭ ಆಗುವುದು. ಆರ್ದ್ರಾ ನಕ್ಷತ್ರದಲ್ಲಿ ಜನನ 30ನೇ ಡಿಸೆಂಬರ್ 1879. ಹುಟ್ಟುವಾಗ ಪ್ರೈಮ್ ಮಿನಿಸ್ಟರ್ ಯಾರು ಹುಟ್ಟಲ್ಲ ಸ್ವಾಮಿ. ಹುಟ್ಟುವಾಗ ರಾಜ ಅಂತ ಯಾರು ಹುಟ್ಟಲ್ಲ, ಹುಟ್ಟುವಾಗ ಸನ್ಯಾಸಿಗಳು ಅಂತ ಯಾರು ಹುಟ್ಟಲ್ಲ. ಮಗು ಹುಟ್ಟಿತು, ಪ್ರೈಮ್ ಮಿನಿಸ್ಟರ್ ಆಗ್ತಾನಂತ ಗೊತ್ತಾದರೆ ಬೆಳೀಲಿಕ್ಕೆ ಬಿಡ್ತೇವೆ ನಾವು.
ಹುಟ್ಟುವಾಗ ಸಣ್ಣ ಮಗು ಹುಟ್ಟೋದು ಸ್ವಾಮಿ, ಆದರೆ ನೆನಪಿರಲಿ, ಬೀಜ. ಬೀಜ ಅಂದ್ರೇನು? ಪೊಟೆನ್ಷಿಯಲ್. ಸ್ವಾಮಿ, ಇನ್ನು ಮುಂದೆ ಏನಾಗುವಂಥದ್ದನ್ನುವಂಥದ್ದುಂಟು, ಎಲ್ಲವೂ ಅವ್ಯಕ್ತವಾಗಿ ಬೀಜ ರೂಪದಲ್ಲಿ. ಎಲ್ಲರ ಮಕ್ಕಳ ಹಾಗೆ ಬೆಳೆಯುತ್ತಾ ಇದ್ದ. ಅದೇನಷ್ಟು ನಿದ್ದೆ ಬರೋದು ಒಟ್ಟು ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ ಸ್ವಾಮಿ. ನಮ್ಮ ದೇವಸ್ಥಾನಗಳ ಉತ್ಸವಗಳಂದರೆ ರಾತ್ರಿನೇ 12:30 1 ಗಂಟೆ ಆದಮೇಲೆ ದೇವಸ್ಥಾನಕ್ಕೆ ಬಾಗಿಲು ಹಾಕೋದು, ದೊಡ್ಡ ದೊಡ್ಡ ಉತ್ಸವಗಳೆಲ್ಲ. ಇವ ಒಬ್ಬ ಮನೆಯಲ್ಲಿದ್ದ, ಮನೆಯಲ್ಲಿ ಬಾಗಿಲು ಹಾಕಿದ್ದಾನೆ. ಅಲ್ಲ, ಎಲ್ಲ ಮನೆಯಲ್ಲೂ ಸ್ವಾಮಿ, ನಾವು ಹಳೆ ಮನೆಗಳಲ್ಲಿ ನೋಡಿದ್ದೇವಲ್ಲ, ಆ ದಪ್ಪ ದಪ್ಪದ ಮರದ ಚಿಲಕ ಅದನ್ನು ಹಾಕಿ ಒಳಗೆ ಬಿದ್ದ ಅಂದರೆ ಬರೆದು ಕರೆದ್ರೆ ಸಾಕು, ಹೇಳ್ತಾನೆ, ಬಾಗಿಲು ತೆಗಿತಾನೆ. ಮಲಗಿದ್ದಾನೆ ಇವ. ರಾತ್ರಿ ಬಂದರು, ಬಾಗಿಲು ತೆಗಿ ಬಾಗಿಲು ತೆಗಿ, ಏನು ಮಾಡಿದರೂ ಹೇಳಲಿಲ್ಲ. ಕಿಟಕಿ ಓಪನ್, ಕಿಟಕಿ ಬಾಗಿಲು ತೆಗೆದು ಕೋಲಲ್ಲಿ ಚುಚ್ಚಿದ್ರೂ ಹೇಳಲ್ಲ ಸ್ವಾಮಿ. ಆಲೋಚನೆ ಮಾಡಿ, ಆ ಸಮಯಕ್ಕೆ ಸ್ವಾಮಿ ಆ ಸಮಾಧಿ ಸ್ಥಿತಿಯ ಬೀಜ ಅಲ್ಲಿತ್ತು. ಅದು ನಿದ್ದೆ ಅಲ್ಲ, ಅದು ಸಮಾಧಿ. ಯಾರಿಗೆ ಗೊತ್ತಿತ್ತು ಸ್ವಾಮಿ? ಎಲ್ಲ ಮಕ್ಕಳು ಹಾಗೆ ನೋಡುತ್ತಾನೆ ನಾವು. ಏನು ಮಾಡಿದರೂ ಎಳ್ಳಿಲ್ಲಮ್ಮ, ಎಳ್ಳಿಲ್ಲ ಅಂತನ್ನುವಾಗ ಕೊನೆಗೆ ಅಲ್ಲ, ಬಾಗಿಲು ಹೊಡಿಲೇಬೇಕು, ಒಳಗೆ ಬರಲೇಬೇಕು. ಬಾಗಿಲು ಒಡೆದು ಮನೆಗೆ ಬಂದರು, ಅಣ್ಣ ಕೋಲ್ ತಕ್ಕೊಂಡು ಹೊಡೆದಿದ್ದಾನಿಷ್ಟು ಹೊಡೆದಿದ್ದಾನೆ ಅವನಿಗೆ, ಬೆನ್ನಲ್ಲಿ ತೊಡೆಯಲ್ಲಿ ಎಲ್ಲ ಕಡೆ ಗಾಯ ಸ್ವಾಮಿ. ಬೆಳಿಗ್ಗೆದ್ದು ನೋಡ್ತಾನೆ, ಏನಿದು? ಅವನಿಗೆ ಅರ್ಥವೇ ಆಗಿಲ್ಲ ಸ್ವಾಮಿ. ಅವರಿಗೂ ಅರ್ಥ ಆಗಿಲ್ಲ ಈ ನಿದ್ದೆ ಏನು. ಶಾಲೆಗೆ ಹೋಗ್ತಾ ಇದ್ದ, 8ನೇ ಕ್ಲಾಸು, ರೆನ್ ಗ್ರಾಮರ್ ಎಲ್ಲ ಬಾಯ್ಪಾಠ ಕಲಿಬೇಕು. ವ್ಯಾಕರಣದ ಇಂಗ್ಲಿಷ್ ಪುಸ್ತಕ ಅದನ್ನು ಕಲಿಬೇಕು, ಶಾಲೆಗೆ ಹೋಗಬೇಕು. ಕಲಿತಾ ಇದ್ದ, ಎಲ್ಲರ ಹಾಗೆ ಊರು ಹೊಡೀತಾ ಇದ್ದ. ಮನೆಗೆ ಯಾರೋ ಅತಿಥಿಗಳು ಬಂದವರು, ಎಲ್ಲಿಂದ ಬಂದದ್ದು ನೀವು? ಮನೆಗೆ ಅತಿಥಿಗಳು ಯಾರೋ ಬಂದವರಿಗೆ ಎಲ್ಲಿಂದ ಬಂದವರು ಅಂತ ನೀವು ಕೇಳಿದ, ತಿರುವಣ್ಣಾಮಲೆಯಿಂದ. ತಿರುವಣ್ಣಾಮಲೆ ಎನ್ನುವ ಶಬ್ದ ಕೇಳಿದ ಕೂಡಲೇ ಸ್ವಾಮಿ ಅವನಿಗೆ ರೋಮಾಂಚನ. ತಂದೆ, ಬರಬೇಕು, ನಿನ್ನ ಸನ್ನಿಧಿಗೆ ಬರಬೇಕು. ಎಲ್ಲಿ ತಿರುವಣ್ಣಾಮಲೆ ಅವನಿಗೆ ಗೊತ್ತಿಲ್ಲ. ಇವರಿರೋದು ಮಧುರೈ ಹತ್ರ.
ಎಲ್ಲಿಂದ ಗೊತ್ತಿಲ್ಲ ಸ್ವಾಮಿ, ಆದರೂ ಮನಸ್ಸಲ್ಲಿ ತಿರುವಣ್ಣಾಮಲೆಗೆ ಹೋಗಬೇಕು. ಅದಕ್ಕೆ ಸರಿಯಾಗಿ ಮಧ್ಯದಲ್ಲಿ ತಂದೆ ತೀರ್ಕೋತಾರೆ, ತಾಯಿ ಒಬ್ಬರೇ, ಅಣ್ಣಂದೇನೋ ಒತ್ತಾಯ. ಏನು ಹೇಳಿ, ಪೇರೆಂಟ್ಸ್ ಅನ್ನುವಂಥವ್ರ ಮಕ್ಕಳಿಗೆ, ಐ ಕಲಿಯ, ಸರಿಯಾಗಿ ಅಭ್ಯಾಸ ಮಾಡು, ಸರಿಯಾಗಿ ಅಭ್ಯಾಸ ಮಾಡು, ಪಾಠ ಕಲಿಬೇಕು, ಸಹಜ ತಾನೆ. ಅವರು ಯಾವಾಗ ಅತಿಥಿಗಳು ಬಂದವರು ತಿರುವಣ್ಣಾಮಲೆಯಿಂದ ಬಂದಿದ್ದೇವೆ ಅಂತ ಅಂದರು, ಮಧ್ಯೆ ಮಧ್ಯೆ ಎಲ್ಲ ಕೇಳುವನು, ತಿರುವಣ್ಣಾಮಲೆಗೆ ಹೋಗುವುದು ಹೇಗೆ, ತಿರುವಣ್ಣಾಮಲೆಗೆ ಹೋಗುವುದು ಹೇಗೆ, ಯಾರ್ಯಾರ ಹತ್ರ ಎಲ್ಲ ಕೇಳೋನು. 16 ವರ್ಷ ಸ್ವಾಮಿ, ಆಲೋಚನೆ ಮಾಡಿ, 16 ವರ್ಷ ಯೌವನದ ಹೊಸ್ತಿಲಿಗೆ ಕಾಲಿಡುವ ಟೀನೇಜ್ ಅಂತಂತೇವಲ್ಲ, ಪ್ರೌಢ ವಯಸ್ಸಿಗೆ ಬರುವಂಥ ಕಾಲ. ತಾಯಿಯ ತಮ್ಮನ ಮನೆಯಲ್ಲಿ ಮಧುರೈ ಮಹಡಿ ಮೇಲೆ ಕೂತಿದ್ದ. ಮಹಡಿ ಮೇಲೆ ಕೂತಿದ್ರೆ ಸಾಧಾರಣ 10:30 11 ಗಂಟೆಗೆ ಹಗಲಲ್ಲೇ ಏನೋ ಭಯ, ಏನೋ ಭಯ. ಒಂದೇ ಸಲ ನಾನು ಸಾಯ್ತೇನೆ ಅನ್ನುವ ಒಂದು ಭಯ, ಮರಣ ಭಯ ಆವರಿಸ್ತು. ಮರಣ ಭಯ ಅನ್ನುವಂಥದ್ದು ಯಾವಾಗ ಮನಸ್ಸಿಗೆ ಬಂತು, ಕೂತವನು ಹಾಗೆ ಮಲಗಿಬಿಟ್ಟ. ಮಲಗಿದರೆ ಅದು ಏನು ಅನುಭವ ಅನ್ನುವಂಥದ್ದುಂಟು ಅವನಿಗೆ ಹೇಳೋರೊಬ್ಬರು ಗೊತ್ತಿಲ್ಲ. ಅಲ್ಲಿ ಯಾರು ವೇದಾಂತವನ್ನು ಕಲಿತವರು ಯಾರು, ಅಧ್ಯಾತ್ಮದ ಒಂದು ಸಾಧನೆಯಲ್ಲಿ ಮುಂದುವರಿದವರು ಯಾರು, ಜಾಗೃತ್ ಸ್ವಪ್ನ ಸುಷುಪ್ತಿ ಮೂರು ಅವಸ್ಥೆಗಳನ್ನು ದಾಟಿ ಇನ್ನೊಂದಿದೆ, ಸಮಾಧಿ ಸ್ಥಿತಿ ಅನ್ನುವ ಇನ್ನೊಂದು ಸ್ಥಿತಿ ಇದೆ. ಸಣ್ಣ ಹುಡುಗ ಸ್ವಾಮಿ, ಅವನ ಪ್ರಕಾರ ಸತ್ತೆ ಸತ್ತೆ, ಶರೀರಕ್ಕೆ ನಾನು ಸತ್ತೆ, ಶರೀರಕ್ಕೆ ಸತ್ತರೆ ಓಯ್, ಶರೀರ ಮಲಗಿದೆ, ಹೌದು, ಈಗೇನು ಮಾಡ್ತಾರೆ ಇದನ್ನು, ಏನು ಮಾಡ್ತಾರೆ, ಎತ್ಕೊಂಡು ಹೋಗ್ತಾರೆ, ಹೌದು, ಸುಡ್ತಾರೆ, ಇಲ್ಲ ಮಣ್ಣು ಮಾಡ್ತಾರೆ, ಅಲ್ಲ ನಾನು ಎಲ್ಲೆಲ್ಲೂ ಇರುವವನು, ನಾನು ಎಲ್ಲೆಲ್ಲೂ ಇರುವ ಜ್ಯೋತಿ, ಹೌದು, ಶರೀರ ಅಲ್ಲ ನಾನು.
ಸ್ವಾಮಿ, ಅನ್ನಮಯ, ಪ್ರಾಣಮಯ, ಮನೋಮಯ, ಬುದ್ಧಿಮಯ, ಅಹಂಕಾರಮಯ ಪಂಚಕೋಶಾತೀತವಾಗಿ ಶರೀರತ್ರಯಗಳನ್ನು ದಾಟಿ ತನ್ನ ನಿಜ ಸ್ವರೂಪದಲ್ಲಿ ಕ್ಷೇತ್ರ ಅಲ್ಲ, ಜಡ ಅಲ್ಲ, ಕ್ಷೇತ್ರಜ್ಞ ಸ್ವರೂಪ ನಾನು, ಆತ್ಮಜ್ಯೋತಿ ಸ್ವರೂಪ ನಾನು, ಎಲ್ಲೆಲ್ಲೂ ಬೆಳಗುತ್ತಾ ಇರುವ ಆನಂದ ಸ್ವರೂಪ ನಾನು.